ಮೇಲ್ನೋಟಕ್ಕೆ ಸಾಕ್ಷಿಗಳಿದ್ರೂ ಕೂಡ ಹೈಕೋರ್ಟ್ ಜಾಮೀನು ಕೊಟ್ಟಿದ್ದರ ಬಗ್ಗೆ ಜಡ್ಜ್ ಕೇಳಿರೋ ಪ್ರಶ್ನೆ. ಪ್ರಕರಣದ ಬಗ್ಗೆ ಇಷ್ಟು ಸಾಕ್ಷ್ಯಗಳಿದೆ, ಆದರೂ ಕೂಡ ಈ ಪ್ರಕರಣದ ಯಾವ ಆರೋಪಿಯೂ ಜೈಲಲ್ಲಿಲ್ಲ, ಎಲ್ಲರೂ ಹೊರಗಡೆ ಇದ್ದಾರೆ. ಯಾವ ವಿವೇಚನೆಯನ್ನ ಹೈಕೋರ್ಟ್ ಬಳಸಿದೆ? ಸುಪ್ರೀಂ ಕೋರ್ಟ್ನ ಜಡ್ಜ್ ಕೇಳಿದ್ದಾರೆ. ಸಿಸಿಟಿವಿಯಲ್ಲಿ ಕಾರು ಹೋಗಿರೋದು ಪತ್ತೆ ಆಗಿದೆ, ಯಾರ ಗುರುತು ಪತ್ತೆ ಆಗಿಲ್ಲ ದರ್ಶನ್ ಪರ ವಕೀಲ ದವೆ ಹೇಳಿದ್ದಾರೆ. ಸಿಸಿಟಿವಿಯಲ್ಲಿ ಕಾರು ಹೋಗಿ ಬರೋದು ಎಲ್ಲ ರೆಕಾರ್ಡ್ ಆಗಿದೆ, ಯಾರ ಗುರುತು ಕೂಡ ಪತ್ತೆ ಆಗಿಲ್ಲ ಅಂತ ದರ್ಶನ್ ಪರ ವಕೀಲರು ಹೇಳಿದ್ದಾರೆ. ಸಿಸಿಟಿವಿಯ ದೃಶ್ಯಾವಳಿಗಳ ಆಧಾರದ ಮೇಲೆ ಯಾರ ಗುರುತು ಕೂಡ ಪತ್ತೆ ಆಗಿಲ್ಲ ಅಂತ ಹೇಳಿದ್ದಾರೆ ದರ್ಶನ್ ಪರ ವಕೀಲರು. ಚಾರ್ಜ್ ಶೀಟ್ನಲ್ಲಿ ಎಷ್ಟು ಜನರ ಸಾಕ್ಷಿಗಳನ್ನ ಸೇರಿಸಲಾಗಿದೆ? 270 ಸಾಕ್ಷಿಗಳನ್ನ ಸೇರಿಸಲಾಗಿದೆ ವಕೀಲ ದವೆ ಹೇಳಿರೋದು. 270 ಸಾಕ್ಷಿಗಳು ಚಾರ್ಜ್ ಶೀಟ್ನಲ್ಲಿ ಸಲ್ಲಿಕೆ ಆಗಿರೋದು. 270 ಸಾಕ್ಷಿಗಳನ್ನ ಸೇರಿಸಲಾಗಿದೆ ಅಂತ ದರ್ಶನ್ ಪರ ವಕೀಲರು ಮಾಹಿತಿಯನ್ನ ಕೊಡ್ತಾರೆ. ನಾಳೆ ಪ್ರತ್ಯಕ್ಷದರ್ಶಿಗಳು ಪ್ರತಿಕೂಲ ಸಾಕ್ಷಿಗಳಾದ್ರೆ ಅದು ಬೇರೆ ಕೇಸ್, ಪರಿಸ್ಥಿತಿ ಬದಲಾಗತ್ತೆ, ಆ ಮಾತು ಬೇರೆಯದೇ ಬಿಡಿ ಅಂತ ಜಡ್ಜ್ ಹೇಳ್ತಾರೆ. ದರ್ಶನ್ ಪರ ವಕೀಲ ಸಿದ್ಧಾರ್ಥ್ ದವೆ ವಾದವನ್ನ ಮಾಡ್ತಾ ಇದ್ದಾರೆ. ಸರ್ಕಾರದ ಪರ ವಕೀಲರು ಇಷ್ಟೊತ್ತು ವಾದವನ್ನ ಮಂಡಿಸಿದ್ರು, ಈಗ ದರ್ಶನ್ ಪರ ವಕೀಲರು. ಏನಾಗತ್ತೆ ಹಾಗಾದ್ರೆ ಈ ಪ್ರಕರಣ? ಥಾಯ್ಲ್ಯಾಂಡ್ನಲ್ಲಿರುವಂತಹ ದರ್ಶನ್ಗೆ ಈಗ ಢವಢವ ಶುರುವಾಗಿದೆ. ಅಂತಿಮ ಆದೇಶ ಇವತ್ತೇ ಹೊರ ಬೀಳುತ್ತಾ ಕಾದು ನೋಡಬೇಕು. ಸದ್ಯಕ್ಕೆ ದರ್ಶನ್ ಪರ ವಕೀಲರು ತಮ್ಮ ವಾದವನ್ನ ಮುಂದುವರಿಸಿದ್ದಾರೆ.
ಹೈಕೋರ್ಟ್ ಜಾಮೀನು ಕೊಟ್ಟಿದ್ದರ ಬಗ್ಗೆ ಕೂಡ ಸುಪ್ರೀಂ ಕೋರ್ಟ್ನ ಜಡ್ಜ್ ಪ್ರಶ್ನೆ ಮಾಡ್ತಾರೆ. ಯಾವ ವಿವೇಚನೆಯನ್ನ ಹೈಕೋರ್ಟ್ ಬಳಸಿದೆ ಅಂತ. 65 ಜನ ಪ್ರಮುಖ ಸಾಕ್ಷಿ, ಉಳಿದವರು ಸಾಂದರ್ಭಿಕ ಸಾಕ್ಷಿ ಅಂತ ಸಿದ್ಧಾರ್ಥ್ ಲೂಥ್ರಾ ಹೇಳಿದ್ರು. 270 ಸಾಕ್ಷಿಗಳು, ಅಷ್ಟು ಜನ ಯಾಕೆ? 65 ಜನ ಪ್ರಮುಖ ಸಾಕ್ಷಿಗಳಾದ್ರೆ ಉಳಿದವರು ಸಾಂದರ್ಭಿಕ ಸಾಕ್ಷಿ ಅಂತ ಜಡ್ಜ್ಗೆ ಉತ್ತರ ಕೊಟ್ಟಿದ್ದಾರೆ. ಈ ಪ್ರಕರಣದಲ್ಲಿ ಪೊಲೀಸರು ಯಾವ ಎಳೆಯನ್ನು ಕೂಡ ಬಿಟ್ಟುಕೊಟ್ಟಿಲ್ಲ, ಯಾವ ಲೂಪ್ ಹೋಲ್ ಕೂಡ ಇರಬಾರ್ದು ಅಂತ ಪ್ರಕರಣದ ಸಮಗ್ರ ವಿಚಾರಣೆಯನ್ನ ನಡೆಸಿದ್ರು. ಪ್ರತಿಯೊಂದು ಆಂಗಲ್ಗಳಲ್ಲೂ ಕೂಡ ಸಾಕ್ಷ್ಯಗಳನ್ನ ಕಲೆ ಹಾಕಿದ್ರು. ಒಟ್ಟು 270 ಸಾಕ್ಷ್ಯಗಳು ಚಾರ್ಜ್ ಶೀಟ್ನಲ್ಲಿ ದಾಖಲಾಗಿರೋದು. ವಿಚಾರಣೆಗೆ ಎಷ್ಟು ಸಮಯ ಬೇಕಾಗತ್ತೆ, ಮುಂದಿನ ದಿನದಲ್ಲಿ ಸಾಕ್ಷಿಗಳನ್ನ ಕೈ ಬಿಡ್ತೀವಿ ಅಂತ ಸಿದ್ಧಾರ್ಥ್ ಲೂಥ್ರಾ ಹೇಳ್ತಾರೆ. ಜಡ್ಜ್ ಕೇಳ್ತಾರೆ ವಿಚಾರಣೆಗೆ ಎಷ್ಟು ಸಮಯ ಬೇಕಾಗುತ್ತೆ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.